ಸರ್, ನಿಮ್ಮಿಂದ ಶುರು ಮಾಡೋಣ ಅಂತ ಅನ್ಕೊಂಡೆ. ಓಕೆ, ಎಸ್, ಹೀರೋನೇ ಶುರು ಮಾಡ್ತಾರೆ. ಓಕೆ, ಎಸ್, ವಿಹಾನ್ ಪ್ರಭಂಜನ್ ಅವರೇ.
ಎಲ್ರಿಗೂ ನಮಸ್ಕಾರ. ನಮ್ಮ ಖೇಲಾ ಚಿತ್ರದಲ್ಲಿ ಒಟ್ಟು ಐದು ಹಾಡಿದೆ. ಅದ್ರಲ್ಲಿ ಒಂದು ಹಾಡಿನ ಲಿರಿಕಲ್ ವಿಡಿಯೋ ಇವತ್ತು ನಾನು ನಿಮ್ಮ ಮುಂದೆ ಬಿಟ್ಟಿದ್ದೀವಿ. ಐದಕ್ಕೆ ಐದು ಹಾಡು ಅದ್ಭುತವಾಗಿದೆ. ಆ್ಯಂಡ್ ಅದು ಮುಖ್ಯ ಕಾರಣ ಆಗಿತ್ತು ತ್ಯಾಗರಾಜ್ ಸರ್ ಅವರು ಬ್ಯೂಟಿಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. ಇವತ್ತು ವರ್ಲ್ಡ್ ಪ್ರಾಸ್ಟಿಟ್ಯೂಟ್ ಡೇ. ಸೊ ಅವರಿಗೆ ಸಂಬಂಧಪಟ್ಟಿರೋ ಒಂದು ಗೀತೆ ಆಗಿರೋ ಕಾರಣಕ್ಕೆ ಒಂದು ಲಿರಿಕಲ್ ವಿಡಿಯೋ ಅವ್ರಿಗೆ ಡೆಡಿಕೇಟ್ ಮಾಡಿಬಿಟ್ಟಿದ್ದೀವಿ ಇವತ್ತು. ಇನ್ನು ಹೇಳ್ಬೇಕಂದ್ರೆ ಇದರಲ್ಲಿ ಮೋಸ್ಟ್ ಫನ್ನಿಯೆಸ್ಟ್ ಥಿಂಗ್ ಅಂದರೆ ಲಿರಿಕ್ಸ್. ಯಾವುದೋ ಒಂದು ಮೂಮೆಂಟಲ್ಲಿ ಕ್ರಿಯೇಟ್ ಆಗಿದೆ ಲಿರಿಕ್ಸ್. ಇದು ತುಂಬ ಕಾಮಿಕಲ್ ಆಗಿ, ತುಂಬ ಡೆಪ್ತ್ ಆಗಿ ಬರೆದಿದ್ದು ಪ್ರಮೋದ್ ಜೋಯಿಸ್ ಅವರು. ತುಂಬ ಚೆನ್ನಾಗಿ ಲಿರಿಕ್ಸ್ ಬರೆದ್ರು. ಆ್ಯಂಡ್ ಅದು ಮೋಹನ್ ಮಾಸ್ಟರ್ಗಳು ತುಂಬ ಚೆನ್ನಾಗಿ ಕೋರಿಯೋಗ್ರಫಿ ಮಾಡಿಕೊಟ್ರು. And Swami sir every frames beautiful ಆಗಿ ಇಟ್ಟಿದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಉದ್ದೇಶ, the backbone of the team, Bharat sir ಅವರು. ಡೈರೆಕ್ಟರ್, ಪ್ರೊಡ್ಯೂಸರ್ ಅವರೇ ಆಗಿರೋ ಕಾರಣಕ್ಕೆ ಯಾವ ವಿಷಯಕ್ಕೂ ಕಾಂಪ್ರಮೈಸ್ ಆಗಲ್ಲ. ಯಾವುದಕ್ಕೆ ಸಿನಿಮಾಕ್ಕೆ ಏನು ಬೇಕೋ ಅದು ಫುಲ್ ಜಡ್ಜ್ಮೆಂಟ್ ವಹಿಸ್ತಾರೆ. ಎಲ್ಲೂ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಮಾಸ್ಟರ್ ಏನು ಕೇಳ್ತಾರೋ ಅದು ಕೊಡ್ತಾರೆ. ನಮ್ಮ ಕ್ಯಾಮ್ರಾಮನ್ ಸರ್ ಏನು ಡಿಮ್ಯಾಂಡ್ ಮಾಡ್ತಾರೆ ಅದನ್ನು ಕೊಡ್ತಾರೆ. ಸೊ ಬ್ಯೂಟಿಫುಲ್ ಆಗಿ ಬಂದಿದೆ. ನಮ್ಮಂಥ ಹೊಸ ಕಲಾವಿದರನ್ನ ಇಟ್ಕೊಂಡು ಅವಕಾಶ ಕೊಟ್ಟು ನಮ್ಮನ್ನು ಇಲ್ಲಿ ಕರ್ಕೊಂಡ್ಬಂದು ನಿಲ್ಸಿದ್ದಕ್ಕೆ ನಾವು ಸದಾ ಆಭಾರಿಯಾಗಿರ್ತೀವಿ ಅವರಿಗೆ. ಯಾಕಂದ್ರೆ ನನ್ನಂಥ ಸಾವಿರಾರು ಜನ ಕಲಾವಿದರು ಬೆಂಗಳೂರು ಆಕ್ಟರ್ ಆಗಬೇಕು, ರೈಟರ್ ಆಗಬೇಕು, ಡೈರೆಕ್ಟರ್ ಆಗಬೇಕು ಅಂತ ಬರ್ತಾರೆ. ಬಟ್ ನಮಗೆಲ್ಲ ಆಗೋ ಒಂದು ಸಮಸ್ಯೆನ, ಪ್ರೊಡ್ಯೂಸರ್ ಎಲ್ಲಿದ್ದಾರೆ, ನಮ್ಮನ್ನು ಯಾರು ಹಾಕುವಂತಾರೆ, ನಮ್ಮಲ್ಲಿ ಯಾರು ಬಂಡವಾಳ ಹಾಕ್ತಾರೆ, ನಮ್ಗೆ ಹೆಂಗ್ ಸಿಗ್ತಾರೆ ಅವರು, ಇದು ಯಾವಾಗಲೂ ಒಂದು ನಮಗೆ ಕಾಡುವಂಥ ಪ್ರಶ್ನೆಗಳು. ಸೊ ಈ ರೀತಿಯಲ್ಲಿ ಹೊಸ ಕಲಾವಿದರನ್ನು ಗುರುತಿಸಿ ನಮ್ಮನ್ನು ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಿ ಒಂದು ರೆಕಗ್ನೈಸೇಷನ್ ಕೊಡ್ತಿದ್ದಾರೆ. So thank you so much Bharat ಅವರಿಗೆ. ಹೊಸ ಸಿನಿಮಾಗಳು ಬರ್ತಾನೆ ಇದೆ ಕನ್ನಡದಲ್ಲಿ, ಆದರೆ ಅದು ಜಾಸ್ತಿ ನಿಲ್ತಿಲ್ಲ. ಹೊಸ ಸಿನಿಮಾಗಳು ನಿಲ್ಲಬೇಕು, ಅದು ಓಡಬೇಕು, ಅದರೊಟ್ಟಿಗೆ ನಮ್ಮಂಥ ಎಲ್ಲ ಕಲಾವಿದರು ಬೆಳಿಬೇಕು. ನಾವುಗಳು ಏನೇ ಪ್ರಯತ್ನ ಪಟ್ಟು ಮಾಡಿದ್ರು ನೀವುಗಳು ಬೆಳೆಸಿದ್ರೆ ಬೆಳವಣಿಗೆ ಅದು. ಸೊ ನಿಮ್ಮ ಕೈಯಲ್ಲಿದೆ, ಚೆನ್ನಾಗಿ ಸಪೋರ್ಟ್ ಮಾಡಿ ನೋಡಿ. Thank you. ಇದರಲ್ಲಿ ನಾನು ಲೀಡಾಗಿ ಮಾಡ್ತಾ ಇದ್ದೀನಿ, ಹೀರೋ ಆಗಿ ಮಾಡ್ತಾ ಇದ್ದೀನಿ ಪಾತ್ರ. ಸೊ ಫಸ್ಟ್ ಹಾಫು ಸೆಕೆಂಡ್ ಹಾಫಿಗೂ ತುಂಬ ಒಂದು ಕಾಂಟ್ರಾಸ್ಟ್ ಆಗಿರುವಂಥ ಪಾತ್ರ. ನಾರ್ಮಲ್ ಕಾಲೇಜ್ ಫ್ರೆಂಡ್ಸು, ಹುಡುಗ ಫ್ರೆಂಡ್ಸ್ ಜೊತೆ ತಮಾಷೆ ಮಾಡೋದು, ಅನ್ಎಂಪ್ಲಾಯ್ಮೆಂಟ್ಸ್. ಏನು ಸರ್? ಇಲ್ಲ ಇಲ್ಲ ಇಲ್ಲ, ಅದು ಒಂದು ಬರ್ತಡೇ ಟೀಸರ್ ಅದು is one of the content ಅಷ್ಟೇ. ಸೊ ತಾಯಿ ಸಾಂಗು ನೋಡಿದ್ರಲ್ಲ, ತಾಯಿ ಸಾಂಗು ಬೇರೆ ಥರನೇ ಇದೆ. ಸೊ ಎಲ್ಲ ರೀತಿಯಾಗಿರೋ ಕಂಟೆಂಟ್ ಇದೆ, ಪ್ರೀತಿ ಇದೆ, ಮದರ್ ಎಮೋಷನ್ಸ್ ಇದೆ. ಹೌದೌದೌದು, ಅದು ಮದರ್ಸ್ ಡೇ ಆಗಿರೋ ಕಾರಣಕ್ಕೆ ಜಸ್ಟ್ ಒಂದು ಬಿಟ್ಟು ಬಿಟ್ಟಿದ್ದೀವಿ. The complete song ಬರುತ್ತೆ ಸಿನಿಮಾದಲ್ಲಿ. ಐದು ಸಾಂಗ್, ಅದು ಒಂದು ಸಾಂಗ್. ಇಲ್ಲ ಇಲ್ಲ ಇಲ್ಲ, ಸಿನಿಮಾದಲ್ಲಿ ಫುಲ್ ಕ್ಲಾರಿಟಿ ಇದೆ. ಬರ್ಡೇ ಟೀಸರ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮೇಕಿಂಗ್ ಮಾಡಿದೀವಿ ಅಷ್ಟೇ. ಅಂದ್ರೆ ನನಗೆ ಇಂಟ್ರೊಡ್ಯೂಸ್ ಮಾಡೋ ಥರ. ಖೇಲ ಅಂದ್ರೆ ಗೇಮ್ ಅಂತ ಸಂಸ್ಕೃತದಲ್ಲಿ, the game, game of love ಅಂತ, ಪ್ಲೇಯರ್ ಆಟಗಾರ ಅಂತ, ಗೇಮ್ ಆಫ್ ಲವ್ ಅಂತ. ಖೇಲ, ಇದು ಖೇಲ, ಕ ಖ ದೊಡ್ಡ ಖ, ಖೇಲ, the game of love.
ಹೌದು ಸರ್, ಗೆಲ್ತೀವ ಸೋಲ್ತೀವ ಅನ್ನೋದೇ ಕತೆ. ಸೋತು ಗೆಲ್ತೀವ, ಗೆದ್ದು ಸೋಲ್ತೀವ, ಕೊನೆಗೆ ಏನಾಗುತ್ತೆ ಅನ್ನೋದು ಇದು ಕತೆ. ತುಂಬ ಚೆನ್ನಾಗಿ ಕತೆ ಡಿಸೈನ್ ಮಾಡಿದ್ದಾರೆ ಭರತ್ ಅವರು. ನಮ್ಮೆಲ್ಲರ ಲೈಫಲ್ಲಿ ನಡೀತಿರುವಂಥ ಕತೆನೇ, ಆದರೆ ಅದರಲ್ಲಿ ಹೊಸತನ ಏನು ಕೊಡ್ಬೋದು, ಅದರಲ್ಲಿ ಇವತ್ತಿನ ಜನ್ರೇಷನಲ್ಲಿ ಏನಾಗ್ತಿದೆ ಅದನ್ನು ಇಟ್ಕೊಂಡು ಪ್ರೊಜೆಕ್ಷನ್ ಬೇರೆ ಥರ ಮಾಡ್ತಿದ್ದೀವಿ ಅಷ್ಟೆ. The reality.
Yes.
Thank you, thank you so much.
Yes, thank you so much.
Hello everyone. ಇದರಲ್ಲಿ ನನ್ನ ರೋಲ್ ತುಂಬ ಅದ್ಭುತವಾಗಿದೆ. ಯಾಕಂದರೆ ಟೂ ಶೇಡ್ಸ್ ಬರುತ್ತೆ ಇದರಲ್ಲಿ, ನೆಗೆಟಿವ್ ಪಾಸಿಟಿವ್ ಎರಡೂ. ನೀವು ಟೀಸರಲ್ಲಿ ನೋಡಿದ್ದೀರಾ ವಿಹಾನ್ ಎಂದು ಹೇಗೆ ಅವನೊಂದು ಕ್ಯಾರೆಕ್ಟರೇ ಫುಲ್ಲು ಚೇಂಜ್ ಆಗುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಇದು ಹೇಗೆ ಹೇಳ್ಬೋದು ಅಂತಂದರೆ, ಸೊ
ಕಲ್ತ್ಕೊಂಡ್ಬಂದಿದ್ದೆ ಮನೇಲಿ.
ಸಿನಿಮಾದಲ್ಲಿ ಒಂದು ಹೆಂಗೆ ಅಂದರೆ ಕ್ಯೂಟ್ ಲವ್ ಸ್ಟೋರಿ ತೋರಿಸ್ತೀವಿ ಸ್ಟಾರ್ಟಿಂಗಲ್ಲಿ, ಆಮೇಲೆ ಅದು ಟ್ರಾನ್ಸ್ಫಾರ್ಮ್ ಆಗ್ತಾ ಹೋಗುತ್ತೆ, ಬೇರೆ ಥರ ಬೇರೆ ಥರ ಏನಂತಾರೆ ಟೆಂಡೆನ್ಸಿ ತಗೊಳುತ್ತೆ, ಚೇಂಜಸ್.
ಮೊದಲನೇ ಸಿನಿಮಾನ ಪ್ರಿಪ್ರೇಷನ್ ಹೇಗಿತ್ತು?
ಹಾಂ ಹೌದು,
ಮೊದಲೇನಾರ ಟ್ರೈನಿಂಗ್ ತಗೊಂಡಿದ್ದೀರಾ ಹೇಗೆ?
ಅಂದರೆ ಕಂಪ್ಲೀಟ್ಲಿ ಟ್ರೈನ್ಡ್ ಅಲ್ಲ, completely. Okay. I like I have done 2 dramas and then ಹೀಗೆ ಟ್ರೈ ಮಾಡ್ತಾ ಇದ್ದೆ ಮೂವೀಸಿಗೆ, then ಹಾಗೆ ಬಂದೆ.
ಅದೇ ಏನು ಟ್ರೈನಿಂಗ್ ತಗೊಂಡ್ರ, ಹೆಂಗೆ ಹೇಗೆ ಮಾಡ್ತೀರಾ?
ಟ್ರೈನಿಂಗ್ ತೊಗೊಂಡಿಲ್ಲ ಸರ್, ಡ್ರಾಮಾಸ್ ಮಾಡ್ತಾ ಇದ್ದೆ ಅಷ್ಟೆ.
ಯಾವ ಟೀಮಲ್ಲಿ ಇದ್ದಮ್ಮ ಡ್ರಾಮಾ? ಯಾವ ತಂಡದಲ್ಲಿ ಕೆಲಸ?
Shivamogga team sir, Ninasam. Thank you.
ಹೇಳಿ, ಡ್ರಾಮಾ ಬಗ್ಗೆ ಹೇಗೆ ಅನಿಸ್ತದೆ, ಹೇಗೆ?
ಹಾಂ, first of all I am very lucky to be in this team and Bharat ಸರಿಗೆ thanks ಹೇಳ್ತೀನಿ ನಂಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಕ್ಟ್ ಮಾಡೋಕ್ಕೆ. ಆಮೇಲೆ ಶೂಟಿಂಗ್ ವೈಸ್ ನಾನು ತುಂಬ ಎಂಜಾಯ್ ಮಾಡಿದೆ. We went to Uttarakhand for the shooting, song shoot ಮಾಡಿದ್ದೀವಿ ನಂದು ಮತ್ತು ವಿಹಾನ್ದು. ಅದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ, ಅದನ್ನು ರಿಲೀಸ್ ಮಾಡಿಲ್ಲ. ಆ್ಯಂಡ್ then ನಮ್ಮದು ಇಂಟ್ರೊಡಕ್ಷನಲ್ಲಿ ಸ್ಟೋರಿ ಸ್ಟಾರ್ಟಿಂಗಲ್ಲೇ ಒಂದು ಗಣೇಶ ಸಾಂಗ್ ಇದೆ, ಅದು ಮೋಹನ್ ಸರ್ ಅವ್ರು ಕಂಪೋಸ್ ಮಾಡ್ತಾ ಇದ್ದಾರೆ. ಮೋಹನ್ ಬಜರಂಗಿ ಈ ಸಾಂಗನ್ನು ಹೇಗೆ ಕಂಪೋಸ್ ಮಾಡಿದ್ದಾರೆ, ಅದಕ್ಕಿಂತ ಬ್ಯೂಟಿಫುಲ್ಲಾಗಿ ಬಂದಿದೆ ಅದು ಕೂಡ. ಸೊ ಅದೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಇಲ್ಲ ಮಾಡಬೇಕು.
ಓಕೆ.
ಸರ್ ಅವರು ದಯವಿಟ್ಟು ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ತಂದೆಯವರು ಒಂದು 4 ಸಿನಿಮಾ ಮಾಡಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ವಿಷ್ಣುಕಾಂತ್ ಬೀಜ ಅಂತ ಹೇಳಿ. ಸೊ ಆ ಲೆಗೆಸಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಈಗ ಸದ್ಯಕ್ಕೆ ಖೇಲಾ ಅಂತ ಹೇಳಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಖೇಲಾ ಅಂದರೆ ಇವಾಗ ನೀವಾಗಲೇ ಕೇಳಿದ್ರಿ ಅಲ್ಲ, ಬಾಳೆಹಣ್ಣು ಅಂತ, ಅದು ಖೇಲಾ ಅಷ್ಟೇ, ಅದು ಹಿಂದಿ ವರ್ಡು. ಇದು ಸ್ಯಾನ್ಸ್ಕ್ರಿಟ್ ವರ್ಡು ಖೇಲಾ ಅಂತ. ಸೊ ಖೇಲಾ ಅಂತ ಅಂದರೆ ಏನಂತಾರೆ, ಪ್ಲೇಯರ್ ಅಂತ ಅರ್ಥ. ಸೊ ಇಲ್ಲಿ ಯಾರು ಯಾವ ಥರ ಪ್ಲೇಯರ್ ಆಗಿರ್ತಾರೆ ಅನ್ನೋದೇ ಒಂದು ಕಂಟೆಂಟ್ ಆಗಿದೆ. ಇದರಲ್ಲಿ ಲವ್ ಸ್ಟೋರಿನೂ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಆಮೇಲೆ ಫ್ರೆಂಡ್ಶಿಪ್ ಇದೆ, ಎಲ್ಲ ಥರನೂ ಕಂಟೆಂಟು ಒಂದು ಟ್ರೈ ಮಾಡಿದ್ದೀನಿ ನಾನು. ಆಮೇಲೆ ಸಂಗೀತಾ ಭಟ್ ಅವರು, ಅವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ, ಯಾಕಂದರೆ ಅವ್ರು ಯಾವತ್ತೂ ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಹೇಳಿದ್ರು. ಸೊ ನಮ್ಮ ಸಿನಿಮಾ ನಾವು ಕತೆ ಹೇಳಿದಾಗ ಅವರು ಆಯಿತು ಮಾಡೋಣ ಡೈರೆಕ್ಟ್ರೇ, ಪರವಾಗಿಲ್ಲ, ಒಂದು ಒಳ್ಳೆ ಕಂಟೆಂಟ್ ಇರೋಂಥ ಸಿನಿಮಾ, ಸೊ ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿ ಒಂದು ಸ್ಪೆಷಲ್ ಕ್ಯಾರೆಕ್ಟ್ರು ಮಾಡಿಸಿದ್ದೀವಿ. ಇವಾಗ ಸರ್ ಸ್ಪೆಷಲ್ ಕ್ಯಾರೆಕ್ಟರ್ ಅದನ್ನು ರಿವೀಲ್ ಮಾಡಿಬಿಟ್ರೆ ಆ ಕಥೆಲಿ ಮಜಾ ಇರಲ್ಲ. ಹಾಂ, ಅದೇ ಸರ್, ನೋಡೋಣ ಸಿನಿಮಾ ನೋಡಿ.
ಅದು ಹೌದಾ ಅಲ್ಲ ಅನ್ನೋದೇ ಸ್ಟೋರಿ ನೋಡಿ. ಅವ್ರದ್ದು ಹೌದಾ?
ಸೊ ಇವತ್ತು ಬರಬೇಕಿತ್ತು, ನಾನೇ ಬೇಡ ಮೇಡಮ್ ಇವತ್ತು ಬರಬೇಡಿ, ನಿಮ್ದೊಂದು ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ನಾನು ನಿಮ್ಮನ್ನ ಕರ್ಸ್ಕೋತೀನಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಆಲ್ರೆಡಿ ನೀವು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಫೋನ್ ಮಾಡ್ತಿದ್ದಾರೆ ಅಂತ ಮೆಸೇಜ್ ಮಾಡಿದ್ರು. ಇಲ್ಲ ಮೇಡಮ್, ನಾನು ಅದಕ್ಕೆ ಮಾತಾಡ್ತೀನಿ, ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಮೈಕ್ ಇಟ್ಕೊಂಡಾಗ ನಾನು ಹೇಳ್ತೀನಿ ಅದನ್ನ ಅಂತ ಹೇಳಿ ಆ ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ, ಈಗ ನೆಕ್ಸ್ಟ್ ಮಂತ್ ಅವ್ರ ಆಗಸ್ಟಲ್ಲಿ ನಾನು ಅವ್ರ ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ. ಸೊ ಅದು ಬಿಟ್ಟು ಇನ್ನು ನಮ್ಮ ತ್ಯಾಗರಾಜ್ ಸರ್ ಬಗ್ಗೆ ಹೇಳಲೇಬೇಕು. ಒಂದು 3 ಸಾಂಗ್ ಆಲ್ರೆಡಿ ನಾವು ಲೈವ್ ಮಾಡಿ ಫೈನಲ್ ಸಿಂಗರ್ಸ್ಗೆಲ್ಲ ಆಡಿಸಿ ಡಸ್ಟ್ಬಿನ್ಗೆ ಬಿಸಾಕ್ಬಿಟ್ಟಿದ್ದೀವಿ. ಇಲ್ಲ ಈ ಸಾಂಗ್ ಬೇಡ, ಅದು ಬೇಡ, ಇದು ಬೇಡ ಅಂತ ನಾವು ಒಂಥರ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಆ ಎಕ್ಸ್ಪೆರಿಮೆಂಟಲ್ಲಿ 5 ಸಾಂಗ್ ಕಚ್ಕೋತು. ಒಂದು 10-12 ಸಾಂಗ್ ಮಾಡಿರ್ಬೋದಾ ಸರ್? ಒಂದು 10-12 ಸಾಂಗಲ್ಲಿ 5 ಸಾಂಗ್ ನಾವು ಫೈನಲ್ ಮಾಡಿದ್ದೀವಿ. ಸೊ ಈ ಸಿನಿಮಾಲಿ 5 ಸಾಂಗ್ ಬರುತ್ತೆ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸ್ವಾಮಿ ಸರ್ ಬಗ್ಗೆ ಹೇಳಲೇಬೇಕು. ಒಂದೊಂದು ಫ್ರೇಮು ಅದ್ಭುತವಾಗಿ ತೆಕ್ಕೊಟ್ಟಿದ್ದಾರೆ. ಉತ್ತರಾಖಂಡ್ಗೆ ಹೋದಾಗ ನಾವು ಏನೂ ಪ್ಲ್ಯಾನಿಂಗೇ ಇರಲಿಲ್ಲ. ಇಲ್ಲಿಂದ ಹೋದ್ವಿ, ಇಮಿಡಿಯೇಟ್ 2 ಡೇಸಲ್ಲಿ, 2 ಡೇಸ್ ಬ್ಯಾಕ್ ನಾವೇನೋ ಫ್ಲೈಟ್ ಟಿಕೆಟ್ ಮಾಡಿದ್ದು, ಮಾಡಿಕೊಂಡು ಇಮಿಡಿಯೇಟ್ ಅಲ್ಲಿ ಹೋದ್ವಿ. ಅಲ್ಲಿ ನೋಡಿದ್ರೆ ಬರ್ಫ್ ನಮ್ಗೆ ಬೇಕಿತ್ತು, ಆ ಬರ್ಫ್ ಇತ್ತು. ಸೊ ಅಲ್ಲಿ ಶೂಟಿಂಗ್ ಏನು ಎತ್ತ ಪ್ಲ್ಯಾನಿಂಗೇ ಇಲ್ಲ. ನಮ್ಮ ಕಂಬಿರಾಜು ಅವರು ಕೊರಿಯೋಗ್ರಫಿ ಮಾಡಿದರು ಆ ಸಾಂಗ್ನ. ಅಲ್ಲಿ ನಮಗೆ ಅದ್ಭುತವಾಗಿ ತೆಗೆದುಕೊಟ್ಟಿದ್ದಾರೆ, ಒಂದೊಂದು ಶಾರ್ಟ್ಸೂ ಸೂಪರ್ ಆಗಿದೆ. ಅದು ಬಿಟ್ಟರೆ ಇನ್ನು ನಮ್ಮ ಪ್ರಮೋದ್ ಜೋಯಿಸ್ ಅವರು 2 ಸಾಂಗ್ ಬರೆದಿದ್ದಾರೆ. ಗಣೇಶನ್ ಸಾಂಗ್ ಒಂದು, ಸಿನಿಮಾ ಓಪನಿಂಗ್ ಅದು. ಅದು ಬಿಟ್ಟು ಇದು ಪುಣ್ಯಾತ್ ಗಿತ್ತಿ. ಪುಣ್ಯಾತ್ ಗಿತ್ತಿ ಒಂದು ಆಗಿದ್ದೆ ಒಂದು ಮಿರಾಕಲ್. ಹಾಫ್ ಅನ್ ಅವರಲ್ಲಿ ಕಾಂಪೋಸ್ ಮಾಡಿರೋಂಥ ಸಾಂಗ್ ಇದು. ಇದೆಲ್ಲ ನೀವು ನೋಡಿದ್ದೀರಾ ಹೇಗೆ ಬಂದಿದೆ ಅಂತ. ಇನ್ನು ಈ ಸಾಂಗ್ನ ನೀವೇ ರೀಚ್ ಮಾಡಿಸ್ಬೇಕು. ಇದು ಬಿಟ್ಟರೆ ಇನ್ನು ಯುವ ಬನ್ನಿ ಮೇಲೆ, ಯುವ ಅಂತ ಹೇಳಿ ನಮ್ಮ ಸಿನಿಮಾದ ಸೆಕೆಂಡ್ ಲೀಡ್ ಇವರು. ಸೊ ಇವ್ರದ್ದು ಕ್ಯಾರೆಕ್ಟರ್ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವ್ರದ್ದು ಒಂದು ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ.
ಈ
ಸರ್, ಫುಲ್ ಮುಗ್ದೋಗಿದೆ, ಟಾಕಿ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಒಂದು ಸಾಂಗು, ಒಂದು fight, cinema opening song, opening fight ಮಾತ್ರ ಪೆಂಡಿಂಗ್ ಇದೆ. ನಮ್ಮ ಮೋಹನ್ ಮಾಸ್ಟ್ರು ಇವ್ರಿಗೆಲ್ಲ ಒಂಚೂರು ಟ್ರೈನ್ ಮಾಡ್ತಾ ಇದ್ದಾರೆ. ಸಿನಿಮಾ ಓಪನಿಂಗ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ.
ಇದು ನಿಮಗಿದು ಫಸ್ಟ್ ಸಿನಿಮಾ ಆಗುತ್ತೆ ಈಗ ಬಿಡುಗಡೆ ಆಗುತ್ತೆ.
ಹೌದು ಹೌದು ಸರ್.
ನಿಮ್ಮ ಗ್ರಾಫ್ಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆಂಟ್?
ನನ್ನ ಕೆರಿಯರೇ ಈ ಸಿನಿಮಾಲಿದೆ. ನನ್ನ ಕೆರಿಯರ್ ಯಾವ ಥರ ಮಾಡ್ಕೋತೀನಿ ಅನ್ನೋದು ಈ ಸಿನಿಮಾಯಿಂದ ಡಿಪೆಂಡ್ ಆಗುತ್ತೆ
ಅದು ಹಿಂದಿನ ಸಿನಿಮಾಗಳು ಶುರುವಾಗಿ ಏನೇನೋ ತೊಂದರೆಗಳಾಗಿತ್ತಲ್ಲ, ಏನೇನು?
ಸರ್. ಅದು ಬೇಡ ಸರ್, ಇವಾಗ ಒಳ್ಳೆ ದಿನಗಳಿದೆ ನಂದು, ಅದ್ರ ಬಗ್ಗೆ ಮಾತಾಡ್ತೀನಿ. ಯಾಕಂದರೆ ಹಳೇದನ್ನೆಲ್ಲ ನೆನ್ಪು, ಪಾಸ್ಟ್ is past.
ಆ ಸಿನಿಮಾ ಅಲ್ಲ ಇದು.
ಅದಲ್ಲ ಅದಲ್ಲ, ಇದು ಬಿಟ್ಟು ನಿಮ್ಗಳ ಮುಂದೆನೆ ರೇಸರ್ ಅಂತ ಶುರು ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಆ ಸಿನಿಮಾ ಆಗಸ್ಟಿಂದ ನಾನು ಟೇಕ್ ಆಫ್ ಮಾಡ್ತೀನಿ. ಯಾಕಂದರೆ ಈ ಸಿನಿಮಾ ಮುಗಿಸ್ಕೊಂಬೋಣ ಅಂತೇಳಿ ಇದನ್ನು ಸ್ಟಾರ್ಟ್ ಮಾಡಿ ಜನ್ವರಿಲಿ ಸ್ಟಾರ್ಟ್ ಮಾಡಿದೆ. ಈಗ ಆಲ್ಮೋಸ್ಟ್ ಮುಗ್ದೋಗಿದೆ ಸಿನಿಮಾ. ಮೇ ಬಿ ಆಗಸ್ಟ್ ಸೆಪ್ಟೆಂಬರಲ್ಲಿ ಸಿನಿಮಾ ರಿಲೀಸ್ ಮಾಡಿಬಿಡ್ತೀನಿ ಸರ್. Thank you.
ಕತೆ ಚಿತ್ರಕಥೆ ಎಲ್ಲ ನಿಮ್ದೇನಾ?
ಹಾಂ, ಕತೆ, ಚಿತ್ರಕಥೆ ಮತ್ತು ಪ್ರೊಡಕ್ಷನು ನಂದೇನೆ.
ರೈಟಿಂಗಲ್ಲಿ ಬೇರೆ ಯಾರು ಹೆಲ್ಪ್ ಮಾಡಿದ್ರು?
ಹಾಂ, ನಮ್ಮ ಪ್ರಮೋದ್ ಜೋಯ್ಸ್ ಅವರು ಡೈಲಾಗ್ಸ್ ಬರ್ಕೊಟ್ಟಿದ್ದಾರೆ. ಸ್ಕ್ರೀನ್ ಪ್ಲೇ ನಂದೇ ಇದೆ, ಪ್ರಮೋದ್ ಜೋಯ್ಸ್ ಅವರು ಡೈಲಾಗ್ಸ್ ಬರ್ತಿದ್ದಾರೆ.
ಅಪ್ಪನ ಏನೇನು ಸಜೆಷನ್ಸ್ ಇತ್ತು ಈ ಸಿನಿಮಾಗೆ?
ಅಪ್ಪನ ಸಜೆಷನ್ಸು ಅದೇ ಸ್ಕ್ರೀನ್ ಪ್ಲೇಲಿ ಯಾವ ಥರ ಹೋಗ್ಬೇಕು ಏನು ಎತ್ತ ಅಂತ ಹೇಳ್ಕೊಡ್ತಾ ಇದ್ರು. ಅವ್ರ ಗೈಡೆನ್ಸ್ ಇಲ್ದಿರ ನಾವು ಮಾಡೋಕ್ಕಾಗಲ್ಲ. ಏನೇನು ಸಪೋರ್ಟ್ ಬೇಕೋ ಎಲ್ಲ ತೊಗೊಂಡೆ ಅವ್ರ ಕಡೆಯಿಂದ.
ಇವಾಗ ಹೊಸದಾಗಿ ಒಂದು ಸಿನಿಮಾ ನೋಡಿದಾರ?
ಇಲ್ಲ, ಇನ್ನೂ ತೋರಿಸಿಲ್ಲ. ನೆಕ್ಸ್ಟ್ ವೀಕ್ ಬರ್ತಾ ಇದ್ದಾರೆ, ಅವಾಗ ತೋರಿಸ್ತೀನಿ ಸಿನಿಮಾನ ಅವ್ರಿಗೆ.
ನೀವೇ ನಿರ್ಮಾಪಕರು?
ಸರ್?
ನೀವೇ ನಿರ್ಮಾಪಕರು?
ಹೌದು ಹೌದು ಹೌದು.
ಏನ್ ಪ್ರೊಫೆಷನ್?
ನಂದು ಸೂಪರ್ ಬೈಕ್ಸ್ ಮತ್ತು ಸೂಪರ್ ಕಾರ್ಸ್ ಡೀಲರ್ ನಾನು. ಹಾಂ, imported cars bikes dealer. So ಅದು ಬಿಟ್ಟು ಇವಾಗ ಈ ಕಡೆ ಫುಲ್ ಫ್ಲೆಡ್ಜಲ್ಲಿ ಈ ಕಡೆ ಇಳ್ದಿದ್ದೀನಿ ಈಗ.
Super status.
Thank you sir.
ಎಲ್ಲರೂ ಎದ್ದು ಕುಣಿಬೇಕು ಅನ್ನೋ ಒಂದು ಬೀಟನ್ನು ಹಾಕಿದ್ದಾರೆ, ದಯವಿಟ್ಟು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ಪುಣ್ಯಾತ್ ಕಿತ್ತಿ ಪುಣ್ಯಾತ್ ಕಿತ್ತಿ ಅಂತ ಹೇಳಿ ಸಾಂಗನ್ನು ಇವಾಗಷ್ಟೇ ನೋಡಿದ್ರಿ. ನಮ್ಮದು ಆಲ್ರೆಡಿ ಈ ಸಿಚುವೇಶನ್ ಬೇರೆ ಸಾಂಗ್ ರೆಡಿ ಆಗೋಗಿತ್ತು. ದಿಢೀರಂತ ನಂದು ಗಣಪತಿ ಸಾಂಗಿಂದು ಲೈವ್ ನಡೀತಾ ಇದ್ದಾಗ ಮೈಸೂರಲ್ಲಿ ಬಂದರು, ಸರ್ ಒಂದು ಸ್ವಲ್ಪ ಅರ್ಜೆಂಟ್ ಇದೆ ಬಂದ್ಬಿಡ್ತೀನಿ ಅಂದರು. ಸರಿ ಸರ್ ಬನ್ನಿ, ಹೇಗಿದ್ರು ನಿಮ್ಮದೇ ಲೈವ್ ನಡೀತಿದೆ. ಬಂದವರೇ ಸರ್ ಆ ಎರಡು ಸಾಂಗು ಬೇಡ, ಇಮ್ಮಿಡಿಯೇಟ್ಲಿ ಚೇಂಜ್ ಮಾಡ್ಬಿಡೋಣ ಸಾಂಗ್ನ. ಏನು ಸಾಂಗ್ ಚೇಂಜ್ ಮಾಡ್ಬೇಕು ಸರ್ ಅಂತ ಹೀಗೇನೆ ಮಾತಾಡ್ತಾ ಇದ್ದಂಗೆ ಹೇಳಿದ್ರು, ಈ ಥರ ಸಿಚುವೇಶನ್ ಚೇಂಜ್ ಮಾಡಿದ್ದೀನಿ, ಸೆಕೆಂಡ್ ಹಾಫಲ್ಲಿ ನನಗೆ ಒಂದು ಸ್ವಲ್ಪ ಬೇರೆ ಥರ ಇರಬೇಕು ಅಂತ. ಆಯಿತು ಅಂತ ಹೇಳಿ ನಮ್ಮ ಪ್ರಮೋದ್ ಜೋಯಿಸ್ ಸರ್ ಬಂದಿದ್ರ ಜೊತೆಗೆ ಅವ್ರು ಅಲ್ಲೇನೆ ಹೇಗೆ ಅಂತ ಹೇಳಿದ್ರೆ, ಇವ್ರದ್ದು ಅವ್ರದ್ದು ಬಾಂಡಿಂಗು ಈಗ ಚಿತ್ರಕಥೆಯಲ್ಲೂ ಇರ್ಬೋದು ಅಥವಾ ವರ್ಕಲ್ಲಿ ಇರ್ಬೋದು, ಅದು ಹೇಗಿತ್ತೋ ಗೊತ್ತಿಲ್ಲ. ನನ್ನ ಎದುರುಗಡೆ ಬಂದಾಗ ಆನ್ ಸ್ಪಾಟಲ್ಲಿ ಲೈನ್ಸ್ಗಳನ್ನು ಒಂದು ಪೇಪರ್ ಹಿಡ್ದಿಲ್ಲ, ಪೆನ್ ಹಿಡ್ದಿಲ್ಲ ಸರ್, ಹಾಗೇನೆ ಒಂದು ಫ್ಲೋ ಅಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಹಾಗೇನೆ ಒಂದು ಸಾಂಗನ್ನು ರೆಡಿ ಮಾಡಿಕೊಟ್ರು.
ಸ್ಟುಡಿಯೋದಲ್ಲಿ ಕುತ್ಕೊಂಡು ಅರ್ಧ ಮುಕ್ಕಾಲು ಗಂಟೆಲಿ ಸಾಂಗ್ನ ಲಿರಿಕ್ಸ್ ಹಾಗೆ ಹೇಳಿದ್ರು, ಅಲ್ಲೇನೆ ಕಂಪೋಸ್ ಆಯಿತು. ಮಾರನೇ ದಿನ ಬೆಳಗ್ಗೆನೆ ಲೈವ್ ಆಯಿತು. ಇಮಿಡಿಯೇಟ್ಲಿ ಚೆನ್ನೈಗೆ ಹೋದ್ವಿ, ಹಾಡ್ಸಿದ್ವಿ, ಮಾಸ್ಟರ್ ಮಾಡಿಕೊಂಡು ಇವತ್ತು ರಿಲೀಸು. ವಿತಿನ್ ಒನ್ ವೀಕಲ್ಲಿ ಆಗಿರುವಂಥ ದೊಡ್ಡ ಕೆಲಸ ಸರ್ ಇದು. ಭಾಳ ಖುಷಿ ಆಗುತ್ತೆ, ಯಾಕಂದರೆ ಟೀಮ್ ವರ್ಕ್ ಇದ್ದಾಗ ಒಬ್ರಿಗೊಬ್ರು ಯಾವ ಥರ ಬಾಂಡಿಂಗ್ ಬೆಳೆಯುತ್ತೋ ಆ ಬಾಂಡಿಂಗು ನಮಗೊಂದು ಸಕ್ಸಸ್ ರೂಟಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಭರತ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಭರತ್ ನಾವು ಎಲ್ಲ ಒಂದು 5 ವರ್ಷದಿಂದ ತುಂಬ ಕ್ಲೋಸ್ ಆಗಿ ಇವಾಗ ಬರ್ತಾ ಇದ್ವಿ. ಹಾಗೇನೆ ಬಂದರು, ಒಳ್ಳೆ ಒಂದು ಕತೆ ಹೇಳಿದ್ರು. ಒಂದು ಎರಡು ಮೂರು ಕತೆ ಆದ್ಮೇಲೆ ಈ ಕಥೆಯಲ್ಲಿ ತುಂಬಾ ಫಿಕ್ಸ್ ಆಗೋದ್ರು. ಇದರಲ್ಲಿ ಏನೋ ಒಂದು ಕಂಟೆಂಟ್ ನಮಗೆ ಎಲ್ಲ ಅದೇ ಕೊಡ್ತಾ ಇದೆ, ಸಿನಿಮಾ ತಾನ್ ತಾನೇ ತಗೊಂತಾ ಇದೆ, ಏನೇನ್ ಬೇಕು ಅಂತ. ಒಳ್ಳೆ ಸಾಂಗ್ ಇದು ಬೇಕು ಅಂದ್ರು. ಗಣಪತಿ ಹಬ್ಬದ ದಿನ ನಮಗೆ ಸಾಂಗ್ ಸ್ಟಾರ್ಟ್ ಆಗಿದ್ದು ಹೋದ ವರ್ಷ, ಅದು ಬೆಸ್ಟ್ ಆಗ್ತಾ ಬಂದು ಗಣಪತಿ ಕೃಪೆಯಿಂದ ಇವತ್ತು ಈ ಒಂದು ಸಾಂಗ್ ರಿಲೀಸ್ ಆಗೋ ಲೆವೆಲಿಗೆ ಬಂದಿದೆ. ನಮ್ಮ ಸಾಂಗಲ್ಲಿ ಒಟ್ಟು 5 ಸಾಂಗು ಈ ಸಿನಿಮಾದಲ್ಲಿದೆ. ಒಂದು ಗಣಪತಿ ಸಾಂಗು, ಅಮ್ಮ ಸಾಂಗು ನೀವು ಟೀಸರ್ ನೋಡಿದ್ರಿ, ಹಾಗೆ ಪುಣ್ಯಾತ್ಕಿತ್ತಿ ಅಂತ ಹೇಳಿ ಒಂದು ಸಾಂಗು, ಆಮೇಲೆ ಇನ್ನೊಂದು ಬಿ ಕೇರ್ಫುಲ್ ಅಂತ ಹೇಳಿ ಇವರು ನಮ್ಮ ಚೇತನ್ ಸರ್ ಡೈರೆಕ್ಟರ್ ಚೇತನ್ ಸರ್ ಬರೆದಿದ್ದಾರೆ ಲಿರಿಕ್ಸು. ಆಮೇಲೆ ಅಮ್ಮ ಸಾಂಗನ್ನು ಮನೋಜ್ ಸೌಗಂದ್ ಅಂತ ಬರ್ದಿದ್ದಾರೆ, ಅನಿರುದ್ಧ್ ಶಾಸ್ತ್ರಿ ಅವರು ಹಾಡಿದ್ದಾರೆ. ಹೀಗೆ ಒಳ್ಳೊಳ್ಳೆ ಸಿಂಗರ್ಸ್ಗಳು ಹಾಡಿದ್ದಾರೆ. ಈ ಪುಣ್ಯಾತ್ಗಿತ್ತಿ ಸಾಂಗನ್ನ ವೇಲಮುರುಗನ್ ಸರ್ ಹಾಡಿದ್ರು. ಅವರು ಫಸ್ಟು ನಾವು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಹೇಳಿದ್ರು, ಕನ್ನಡ ನಮಗೆ ಆ ಸ್ಪಷ್ಟತೆ ಬರ್ತಾ ಇಲ್ಲ, ನಾನು ಹೇಗೆ ಟ್ರೈ ಮಾಡಲಿ, ಒಳ್ಳೆ ಸಿಂಗರ್ಸ್ ಹತ್ರ ಹಾಡಿಸಿ ಇನ್ನೂ ಬೆಸ್ಟ್ ಅಂತ. ಬಟ್ ನಾವು ಯಾಕೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ನಾವು ಶೂಟ್ ಮಾಡಿರುವಂಥ ಪ್ಲೇಸ್ ಹೇಗಿದೆಯೋ ಆ ಪ್ಲೇಸಿಗೆ ತಕ್ಕಂತೆ ಆ ಭಾಷೆ, ಆ ಪ್ರೊನೌನ್ಸಿಯೇಷನ್ ಆ ಥರ ಇದ್ದಾಗ ಇನ್ನು ತಮಿಳ್ ಕನ್ನಡ ಅಂದರೆ ಆ ಒಂದು ನೀವು ನೋಡಿದ್ರಿ ಇದು ಲಿರಿಕಲಲ್ಲಿ ಆ ಏರಿಯಾ ಹೇಗಿತ್ತೋ ಅದೇ ಥರನೇ ಒಂಚೂರು ಮೂವ್ ಆಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ವೇಲಮುರುಗನ್ ಸರ್ ಹತ್ರ ಹಾಡ್ಸಿದ್ವಿ. ಅವರು ತುಂಬ ಖುಷಿ ಪಟ್ಟು ಕನ್ನಡದಲ್ಲಿ ನಾನು ಈ ಥರ ಒಂದು ಸಾಂಗ್ ಹಾಡ್ತೀನಿ ಅಂತ ಅವ್ರಿಗೂ ಖುಷಿ ಆಯಿತು, ನಮಗೂ ಒಂದು ಒಳ್ಳೆ ಸಿಂಗರ್ ನಮಗೂ ಹಾಡಿದ್ದಾರೆ ಅಂತ ಖುಷಿಯಾಗಿದೆ. ಹಾಗೆ ಇನ್ನು ಉಳಿದ ಹಾಗೆ ಎಲ್ಲ ನಮ್ಮ ಕನ್ನಡ ಸಿಂಗರ್ಸ್ಗಳನ್ನೇ ಹಾಡ್ಸಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
ಸಾಂಗ್ ಪೋರ್ಷನ್ ಕೊಟ್ಟಿರ್ತೀವಲ್ವಾ? ಸಾಂಗ್ ಪೋರ್ಷನ್ ಇನ್ನೊಂದು ಸಾಂಗ್ ಶೂಟಿಂಗ್ ಆಗುತ್ತಾ?
ಇನ್ನೊಂದು ಗಣಪತಿ ಸಾಂಗ್ ಶೂಟ್ ಆಗಬೇಕು ಸರ್.
ರೆಡಿ ಇದೆಯಾ? ಅಲ್ಲ, ಮತ್ತೆ ಬಂದು ಚೇಂಜ್ ಮಾಡಿಸ್ತಾರ?
ಇಲ್ಲ ಸರ್, ಅದನ್ನು ಹೇಳ್ಬಿಟ್ಟಿದ್ದೀನಿ, ಬೇಡ ಸರ್ ಅಂತ.
ಆಮೇಲೆ ಅಗ್ರಿಮೆಂಟ್ ಮಾಡ್ಕೊಂಬಿಡಿ.
ಇಲ್ಲ, ಅದನ್ನೇ ನೆಕ್ಸ್ಟ್ ಅದೇ ಕೆಲಸ sir. Sir thank you very much sir, ಧನ್ಯವಾದ.
Sir, actually thank you sir. ಅವರು ಒಂಚೂರು ಇವಾಗ ರಿಲ್ಯಾಕ್ಸ್ ಆಗ್ತಿದ್ದಾರೆ, ಅಷ್ಟು ಬ್ಯೂಟಿಫುಲ್ ಆಗಿ ಪ್ರತಿಯೊಂದನ್ನು.
ಇಲ್ಲ ಸರ್.
ಎಲ್ಲರಿಗೂ ನಮಸ್ಕಾರ ಸರ್. ನನಗೆ ಅಷ್ಟು ಮಾತಾಡೋಕೆ ಬರಲ್ಲ. ನನ್ನನ್ನು ನಂಬಿ ಈ ಸಿನಿಮಾ ನನಗೆ ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ಮಾಡಬೇಕು ಅಂತ ಅಷ್ಟೇ. ನನ್ನ ಇನ್ನು ಹೇಳಿದ್ರೆ ಅವರೇ ಮಾತಾಡ್ತಾರೆ ಭರತ್ ಸರ್. ಇಲ್ಲಿ ಉತ್ತರಾಖಂಡ್, ಮೈಸೂರು, ಬೆಂಗಳೂರು ಇಲ್ಲೆಲ್ಲ ಶೂಟ್ ಮಾಡಿದ್ದೀವಿ.
ಮಾಡ್ತಾ ಇದೀವಿ ಸರ್, ಸಿನಿಮಾದಲ್ಲಿ ನೋಡಿ ಅದನ್ನ.
ಏನಿಲ್ಲ,
ಏ, ಇಲ್ಲ.
ಜನ ಯಾರು ಬರ್ತಾ ಇಲ್ಲ. ಏನಾದ್ರು ಹೇಳಿದ್ರೆ ನೀವು ಅಟ್ರಾಕ್ಟ್ ಮಾಡೋದಕ್ಕೆ ಬರ್ತಾರೆ.
ಇಲ್ಲ.
ಪ್ರಾಡಕ್ಟ್ನ ಸೇಲ್ ಮಾಡಕ್ಕೆ ಇವಾಗ ಹಂಗಾಗಿದೆ.
ಓಕೆ, ಸೊ ಅದ್ಭುತವಾಗಿ ಲಿರಿಕ್ಸ್ ಅನ್ನ ಬರೆದಿದ್ದಾರೆ ನಮ್ಮ ಪ್ರಮೋದ್ ಜೋಯಿಸ್ ಅವರು.
ಅಂತ ಎಲ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು. ಹಾಗೆಯೇ ಈ ಸಾಂಗು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಿರ್ದೇಶಕರಿಗೆ ಹಾಗೂ ಅವರೇ ನಿರ್ಮಾಪಕರಿಂದ ಅವ್ರಿಗೆ ನಾನು ತುಂಬ thanks ಹೇಳಬೇಕು. ನಾನು ನಂಬಿ ಈ ಅವಕಾಶ ಕೊಟ್ಟರು. ಈ ಅವಕಾಶ ಸಿಗೋಕ್ಕೆ ಕಾರಣ ನಮ್ಮ DOP ಸ್ವಾಮಿ ಸರು. ಇವ್ರು ನನ್ನನ್ನು ನಂಬಿ ಕರ್ಕೊಂಡೋಗಿ ಅವ್ರ ಹತ್ರ ಬಿಟ್ಟರು. ನೋಡಿ, ಈ ಥರ ರೈಟಿಂಗಲ್ಲಿ ಇದ್ದಾರೆ, ಹೆಂಗಿದ್ರು ಸಿನಿಮಾಗೆ ಡೈಲಾಗ್ಸು ಇದಕ್ಕೆಲ್ಲ ನೋಡಿ ಅಂತ. ಸೊ ಆ ಸಂದರ್ಭದಲ್ಲಿ ಹಿಂಗೆ ಡಿಸ್ಕಸ್ ಮಾಡ್ಬೇಕಾದ್ರೆ, ಈ ಸೀಕ್ವೆನ್ಸ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನಾವಿಬ್ಬರು ಸೇರಿ ಡಿಸೈಡ್ ಮಾಡಿದ್ವಿ, ಈ ಥರದ್ದು ಒಂದು ಸಾಂಗ್ ಮಾಡೋಣ, ಮೇ ಬಿ ಬಂದಿಲ್ಲ ಅಂತ ಒಂದು ಇದರಲ್ಲಿ ಮಾಡಿದ್ವಿ. ಸೊ ಹಾಗೆ ಮೈಸೂರಿಗೆ ಕರ್ಕೊಂಡೋದ್ರು. ಗೊತ್ತಿರಲಿಲ್ಲ ಅವತ್ತೇ ಸಾಂಗ್ ಕಂಪೋಸ್ ಆಗತ್ತೆ, ಅವತ್ತೇ ರೆಕಾರ್ಡಿಂಗ್ ಲೈವ್ ಎಲ್ಲ ಆಗ್ಬಿಡತ್ತೆ ಅವತ್ತೇ ಅಂತ ಗೊತ್ತಿರಲಿಲ್ಲ. ಸಡನ್ನಾಗೆ ಅವ್ರಿಗೂ ಇಷ್ಟ ಆಯಿತು. ಒಂದು ಎರಡು ಲೈನ್ ಹೇಳ್ತಾ ಹೋದೆ. ಯೂಶಲಾಗಿ ನಮ್ಗೆ ಹೆಂಗೆ ಅಂದರೆ ಕಂಪೋಸ್ ಆಗಿರೋ ಟ್ಯೂನ್ಗೆ ಲಿರಿಕ್ಸ್ ಬರೀತಿದ್ವಿ. ಸೊ ಇದು ಲಿರಿಕ್ ನಾನೊಂದು ಲೈನ್ ಹೇಳ್ತಾ ಇದ್ರೆ ಹಂಗಂಗೆ ಕಂಪೋಸ್ ಮಾಡ್ತಾಯಿದ್ರು ತ್ಯಾಗರಾಜ್ ಸರ್. ಇದ್ರ ಮೇಜರ್ ಕ್ರೆಡಿಟ್ಸ್ ಆ್ಯಕ್ಚುಲಾಗಿ ತ್ಯಾಗರಾಜ್ ಸರ್ಗೆ ಹೋಗಬೇಕು. ಇಮಿಡಿಯೇಟಾಗಿ ಅಲ್ಲೇ ಕೂತ್ಕೊಂಡು ಕಂಪೋಸ್ ಮಾಡೋದಂದ್ರೆ ಅಷ್ಟು ತಮಾಷೆ ಅಲ್ಲ. ಆಮೇಲೆ ಇನ್ನು ಒಂದೇ ದಿನದಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಡಿಸೈಡ್ ಮಾಡಿ ಲೈವ್ ರೆಕಾರ್ಡಿಂಗ್ ಮಾಡಿಸಿ ನಮ್ಮ ಕೈಗೆ ಕೊಟ್ಟರು ಸಾಂಗ್ನ. ಅವ್ರಿಗೆ ಇದರಲ್ಲಿ ಮೇಜರ್ ಕ್ರೆಡಿಟ್ಸ್ ಹೋಗಬೇಕು. ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಂದು ಸಲ ನಾನು ಭರತ್ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Sir, ಪುಣ್ಯಾತ್ಗಿತ್ತಿ ಅಂತ ವರ್ಡ್ ಯೂಸ್ ಎಲ್ಲಾರು ನೋಡಿ ಕೇಳಿ ಅಂತ ಪ್ರೊಫೆಷನ್ ಅವ್ರಿಗೆ ಅಂತ ವರ್ಡ್ ಯೂಸ್ ಮಾಡ್ತೀರಲ್ಲ.
ಹಾಂ, ಇಲ್ಲ ಇಲ್ಲ, ಅಂದರೆ ನಾರ್ಮಲ್ ಆಗಿ ಹೆಣ್ಮಕ್ಳಿಗೆ ತುಂಬ ಸಂದರ್ಭಗಳಲ್ಲಿ ಪುಣ್ಯಾತ್ಗಿತ್ತಿ ಅಂತ ಹೇಳ್ತೀವಲ್ಲ.
ಒಳ್ಳೆಯವ್ರಿಗೆ ಪುಣ್ಯಾತ್ಗಿತ್ತಿ.
ಹಾಂ, ಅಂದರೆ ಅದ ಒಳ್ಳೆಯವ್ರಿಗೇನೆ, ಒಳ್ಳೆ ಕೆಲಸಗಳು ಮಾಡುವಂಥ ತುಂಬ ಹೆಣ್ಮಕ್ಳಿಗೂ ಪುಣ್ಯಾತ್ಗಿತ್ತಿ ಅಂತ ಹೇಳ್ತೀವಲ್ಲ, ಹಾಗಾಗಿ ಕ್ಯಾರೆಕ್ಟರ್ ಪ್ರಕಾರ ಅದು ಆಳವಾಗಿ ಹಿಡಿದಾಗ ಬೇರೆ ಬೇರೆ ಆಯಾಮಗಳು ಬರುತ್ತಲ್ಲಿ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಆ
ನೀವು ಯಾವ ಕ್ಯಾರೆಕ್ಟರ್ ಪುಣ್ಯಾತ್ಗಿತ್ತಿ ಅಂತ
ಸಂಗೀತ ಭಟ್ ಅವ್ರು ಸ್ಪೆಷಲ್ ಅಪಿಯರೆನ್ಸ್ ಮಾಡಿದಾರಲ್ಲ, ಪುಣ್ಯಾತ್ಗಿತ್ತಿ ಅನ್ನೋ ಪದ ಸ್ಪೆಷಲ್ ಆಗಿರುತ್ತೆ ಅಂತ ಅವ್ರಿಗೆ ಪ್ಲಾನ್ ಮಾಡಿ ನಾವು ಪುಣ್ಯಾತ್ಗಿತ್ತಿ ಥರ.
ಅವಾಗ ಬಂದಿತ್ತಲ್ಲ ಸರ್, ಪುಣ್ಯಾತ್ಗಿತ್ತಿ ಎಷ್ಟು ಬಾಯ್ ಫ್ರೆಂಡ್ ಇದ್ರೆ.
ಹಾಂ, ಅಲ್ಲ, ಅದು ಹೀರೋಯಿನ್ಗೆ ಸ್ಪೆಷಲ್ ಅಪಿಯರೆನ್ಸಿಗೆ ಬಂದಿರಲಿಲ್ವಲ್ಲ, ಸೊ ತುಂಬ ಕಡಿಮೆ ಸಾಂಗ್ಸಲ್ಲಿ ಬಂದಿದೆ ಪುಣ್ಯಾತ್ಗಿತ್ತಿ. ಹಾಗಾಗಿ ಇದಕ್ಕೆ ನಿರ್ದೇಶಕರು ಒಪ್ಪಿಗೆ ಸಿಕ್ತಲ್ಲ, ಸೊ ಅದನ್ನೇ ಸಾಂಗ್ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ.
ಸೊ ಎಸ್, ಹಾಗೆ ನಮ್ಮ
ಮತ್ತೆ ಹೆಣ್ಮಕ್ಳು ದರಿದ್ರ ಅಂತ ಹಾಕಿದ್ರ ಯಾವ್ದು ಹೇಳ್ತಾರೆ?
ಆ ಕ್ಯಾರೆಕ್ಟರ್ ಹೇಳಿರೋದು, ಹೆಣ್ಮಕ್ಳು ದರಿದ್ರ ಅಂತ ಹೇಳಿಲ್ಲ, ಆ ಕ್ಯಾರೆಕ್ಟರ್.
ಅದೇ ಕ್ಯಾರೆಕ್ಟರ್ ಹೇಳ್ತಿರೋದು.
ಈ ಕಡೆ ಪುಣ್ಯದ ಗೀತೆ ಅಂತಾನು ಹೇಳಿದ್ದಾರೆ, ಆ ಕಡೆ ಅದು ಹೇಳಿದ್ದಾರೆ.
ಯಾಕಂದ್ರೆ
ಅದು ಕೇವಲ ಪಾತ್ರ ಅಷ್ಟೇ. ಅದು ಆ ಕಥೆಯಲ್ಲಿ ಬರುವಂತ ಪಾತ್ರಧಾರಿ ಏನಿದೆ ಸಿಂಬಾಲಿಕಲ್ ಅಷ್ಟೇ.
ಯಾವ್ದೋ ಹಳೇದಿರ್ತದೆ, ನಿಮ್ಗೆ ಗೊತ್ತಿಲ್ಲ.
ಯಾವ್ದು ಇಲ್ಲ ಸರ್, ಹಳೇದೆಲ್ಲ.
ಅದಿರ್ಬೋದೇನೋ ಗೊತ್ತಿಲ್ಲ.
ನಮ್ಗೆ ಬೈಕ್ ಬಿಟ್ರೆ ಬೇರೆ ಹೆಣ್ಮಕ್ಳು ಅವೆಲ್ಲ ಶೋಕಿ ಇಲ್ಲ ನಮ್ಗೆ. ಬೈಕೇ ಶೋಕಿ ನಮ್ಗೆ. ಬೈಕ್ನೇ ಗರ್ಲ್ ಫ್ರೆಂಡ್ ತರ ನೋಡ್ತೀವಿ ನಾವು. ಅದು ಬಂದು ಆ ಕ್ಯಾರೆಕ್ಟರ್ ಹೇಗಿದೆ ಅದ್ರ ಪ್ರಕಾರ, ಯಾಕಂದ್ರೆ ಒಂದು ಹುಡುಗನ್ ಲೈಫ್ ಹಾಳು ಮಾಡ್ತಾಳೆ ಅನ್ನೋ ಇದರಿಂದ ಆ ತರ ಬರ್ದಿದೆ. ಅದು ಸಿನಿಮಾಲ್ ನೀವು ಜಸ್ಟಿಫಿಕೇಶನ್ ಕೊಡ್ತೀನಿ ಅದಕ್ಕೆ ಸರ್.
ಅವನಿಗೆ ಅವಳಿಗೆ, ಅವನಿಗೆ ಅವಳಿಗೆ ಅಷ್ಟೇ.
ಏನ್ ಸರ್?
ದರಿದ್ರ ಅನ್ನೋ ವರ್ಡ್ ಅವನಿಗೆ ಅವಳಿಗೆ ಅಷ್ಟೇ.
ಹೌದು, ಆ ಕ್ಯಾರೆಕ್ಟರ್ಗೆ ಮಾತ್ರ, ಬೇರೆ ಹೆಣ್ಮಕ್ಳಿಗೆ ನಾವು ಹೇಳೋಕ್ಕಾಗಲ್ಲ ಸರ್, ತಪ್ಪಾಗ್ಬಿಡುತ್ತೆ.
ಹೌದು, ಜನರಲೈಸ್ಡ್ ಅಲ್ಲ ಅದು, ಆ ಕ್ಯಾರೆಕ್ಟರ್ ಏನು ಸಂಬಂಧಪಟ್ಟಿದೆಯೋ ಅದಕ್ಕೆ ಸೂಟಬಲ್ ಲೈನ್ಸ್ ಅಷ್ಟೇ ಅದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯುವರಾಜ್ ಗೌಡ. ಫಸ್ಟಿಗೆ ಇವತ್ತು Khela second movie release, second movie sorry second song release, ಓಕೆನಾ? ಪುಣ್ಯಾತ್ಗಿತ್ತಿ ಒಂಥರ ಟೈಟಲ್ಲೇ ಒಂಥರ ಯೂನಿಕ್ ಆಗಿದೆಯಲ್ಲ, ಅದರಲ್ಲಿ ಕೆಲಸ ಮಾಡಿದವರು ಅಷ್ಟೇ ತುಂಬ ಯೂನಿಕ್ ಆಗಿದ್ದಾರೆ. ನಮ್ಮ ತ್ಯಾಗರಾಜ್ ಸರ್ ಆಗಲಿ ಮತ್ತು ಮೋಹನ್ ಮಾಸ್ಟರ್, ಓಕೆನಾ, ಒಳ್ಳೆ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆಲ್ಲ ಮೇನ್ ಕಾರಣ ಅಂದರೆ ಈ ಥರ ಸಾಂಗ್ ಔಟ್ಪುಟ್ ಬರಬೇಕಂದ್ರೆ ಇದಕ್ಕೆಲ್ಲ ಬ್ಯಾಕ್ ಸಪೋರ್ಟ್ ಬೇಕಲ್ಲ. ನಮ್ಮ ಭರತ್ ಸರ್, ಓಕೆನಾ, ಆ ಹೊಸೊಬ್ರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಇವಾಗ ನಾನು ಎಲ್ಲೋ ಒಂದು ಮೂಲೆ ಇದೆ ಅಂತ ತಿಳ್ಕೊಳ್ಳಿ, ನನ್ನ ಐಡೆಂಟಿಫೈ ಮಾಡಿ ಟ್ಯಾಲೆಂಟ್ ಇದೆ ಅಂತ ಹೇಳಿ ಒಂದು ಚಾನ್ಸ್ ಕೊಟ್ಟಲ್ಲ. So thank you sir, thank you so much. ಮತ್ತು DOP sir ಅವರೇ ನನಗೆ ಮುಖ್ಯ ಕಾರಣ, ಯಾಕಂದರೆ ಈ ಪಾತ್ರ ಸಿಗೋಕ್ಕೆ ಅವರು ನನ್ನ ರೆಕಮೆಂಡ್ ಮಾಡಿದ್ದು. So thank you sir, thank you so much sir.
ನಿಮ್ಮ ಈ ನಿಮಗೆಲ್ಲ thank ಯುಗಳೆಲ್ಲ ಬರೀ ಸ್ಟೇಜ್ ಮೇಲೆ ಹೇಳ್ತಾರೆ, ಬೇರೆ ಕಡೆ ಹೇಳ್ಕೊಳಕ್ಕಾಗಲ್ವಾ? ಮಾತಾಡಿ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಚಿತ್ರದ ಬಗ್ಗೆ ಹೇಳಿ,
Sir ನನ್ನಲ್ಲಿ ಈ
ಮೊದಲು ಏನ್ ಮಾಡ್ತಾ ಇದ್ರಿ ಅದೆಲ್ಲ ಹೇಳಿ.
ಹೌದು ಸರ್, ನಾನು ರಂಗಭೂಮಿ ಕಲಾವಿದ ಸರ್. ನಾನು ಇವಾಗ ನನ್ನ ಎರಡನೇ ಮೂವಿ ಇದು. ಫಸ್ಟ್ ಮೂವಿ ಶಿಖಂಡಿ ಅಂತ ಮೂವಿಲಿ ನಾಯಕ ನಟನಾಗಿ ಮಾಡ್ತಿದ್ದೀನಿ. ಇದು ನನ್ನ ಎರಡನೇ ಮೂವಿ ಕೇಲ.
ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸರ್ ನಂದ್ರಲ್ಲಿ ನನ್ನ ಪಾತ್ರದ ಮೇಲೆ ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಸೊ ಹೇಳೋಕ್ಕಾಗಲ್ಲ ಸರ್, ಅದ್ರ ಬಗ್ಗೆ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಬೇಡ ಗುರು.
ಬೆಸ್ಟ್ ಫ್ರೆಂಡ್ ನನಗೆ ಆ ಸಿನಿಮಾದಲ್ಲಿ ಎಲ್ಲದ್ರ ಜೊತೆಲಿರ್ತಾರೆ.
ಒಳ್ಳೇದಾಗ್ಲಿ ಸರ್.
ನೀವು thank you sir.